ಹರಿ ಓಂ. ಓಂ ನಮೋ ಭಗವತಿ ಪರಮಶಕ್ತಿ ನಮಃ. ಓಂ ನಮೋ ಭಗವತಿ ಪರಮಶಕ್ತಿ ನಮಃ. ಓಂ ನಮೋ ಭಗವತಿ ಪರಮಶಕ್ತಿ ನಮಃ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ತಿಳಿದುಕೊಳ್ಳುತ್ತೀವಿ. ನಾವು ಸಹ ನಿಮ್ಮ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಆರೋಗ್ಯವಾಗಿ ಇದ್ದೀವಿ. ಹಾಗೆ ನಮ್ಮ ನಿಮ್ಮ ಪ್ರೀತಿಯಾದ ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಚಾರ ಸಂಖ್ಯೆಶಾಸ್ತ್ರದ ಬಗ್ಗೆ ತಿಳಿಸಿಕೊಡೋದಕ್ಕೆ ಬಂದಿರುತ್ತೇನೆ. ದಯವಿಟ್ಟು ತಿಳಿದುಕೊಳ್ಳಿ. ಹೊಸದಾಗಿ ನೋಡ್ತಿದ್ದವರು ನಮ್ಮ ಚಾನಲನ್ನು ದಯವಿಟ್ಟು subscribe, comment, support, like, share ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆದವರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಕಾರ್ಯಕ್ರಮ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವರು ಒಬ್ಬರು 5/9/1984ನಲ್ಲಿ ಜನನವಾಗಿರುತ್ತಾರೆ. ಇವ್ರದ್ದು ಸಂಖ್ಯಾಶಾಸ್ತ್ರದ ಬಗ್ಗೆ ತಿಳಿಸಿಕೊಡುತ್ತೇವೆ. ಇವ್ರದ್ದು ಜನ್ಮ ಸಂಖ್ಯೆ 5 ಬರ್ತದೆ. 5 ಬರ್ತದೆ. ಇವರು ನಿಮ್ಮ ಜೀವನದಲ್ಲಿ ಉನ್ನತವಾಗಿ ಸಂಖ್ಯೆ ದಿನಾಂಕ ಆಗಿರುತ್ತದೆ. ಅದೃಷ್ಟ ಸಂಖ್ಯೆಯಿಂದ ಕಾರ್ಯಪ್ರಸ್ತುತವಾಗುವುದು, ನಿಮಗೆ ಅನುಕೂಲಗಳು ಉಂಟಾಗುವುದು. ಅದೃಷ್ಟದ ರತ್ನ ಮಾರಕತ ಬುಧನು ಈ ದಿನಾಂಕದಲ್ಲಿ ಪ್ರಭಾವವನ್ನು ಹೊಂದಿರುವುದರಿಂದ ಪಚ್ಚೆ ಮಾರಕ ರತ್ನದ ಉಂಗುರವನ್ನು ಬಾಲಕಿಯ ಬಲಗೈ ಕಿರುಬೆರಳಿನಲ್ಲಿ ಸಣ್ಣ ಬೆರಳು ಧರಿಸುವುದರಿಂದ ತುಂಬ ಶುಭ ತಂದುಕೊಡುತ್ತದೆ. ಅದೃಷ್ಟ ಬಣ್ಣ ಕೆಂಪು, ಬಿಳಿ, ಪಚ್ಚೆ ಆಗಿರುತ್ತದೆ. ಈ ದಿನಗಳಲ್ಲಿ ಬುಧನು ಅನುಕೂಲಕರವಾಗಿರ್ತಾನೆ.
ಅದರಿಂದ ಹೆಸರು, ಅದೃಷ್ಟದ ಬಣ್ಣ, ಸಂದರ್ಶನದ ಸಂದರ್ಭ, ಸಭೆ ಸಮಾರಂಭದಲ್ಲಿ ಪ್ರಮುಖರೊಡನೆ ಭೇಟಿ ಸಮಯ, ಹಸಿರು ಇಲ್ಲವೇ ತಿಳಿರಿ ಹೆಸರು ಉಡುಗೆ ತೋಟಗಳನ್ನು ಶುಭವಾಗುತ್ತದೆ. ಅದೃಷ್ಟ ಲೋಹ ಬೆಳ್ಳಿ ಆಗಿರುತ್ತದೆ. ಇವ್ರದ್ದು ತುಂಬ ಅದೃಷ್ಟ ತಂದುಕೊಳ್ಳ ಕೊಡುತ್ತದೆ. ಇನ್ನು ಯಾವ್ಯಾವ ಸಂಖ್ಯೆಯಲ್ಲಿ ಯಾವ್ಯಾವ ದಿನಾಂಕದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ವಿಚಾರ ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸಿಕೊಡುತ್ತೇವೆ. ಅಲ್ಲಿವರೆಗೂ ಸರ್ವ ಜನ ಸುಖಿನೋ ಭವಂತು, ಸನ್ಮಂಗಳೇ ಭವಂತು.